Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತಗೊಂಬಂದಿನಿ ದೋಸೆ ಇಡ್ಲಿ ಪೂರಿ ಜೊತೆ ತಿನ್ನುವಂಥ ಕೊಬ್ಬರಿ, ಒಣ ಕೊಬ್ಬರಿ ಚಟ್ನಿ ಪುಡಿ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ನೋಡ್ರಿ, ಒಣ ಕೊಬ್ಬರಿ ಚಟ್ನಿ ಮಾಡಾಕ ಒಣ ಕೊಬ್ಬರಿ ಈ ರೀತಿ ಹೆರ್ಚಿಟ್ಕೊಂಡಿನಿ. ಹೆರ್ಚಿ ಆದ್ರೂ ತೊಗೋಬೋದು, ಹಿಂಗೆ ಹೋಳಿ ಬಿಟ್ಟಾದ್ರೂ ತೊಗೋಬೋದು. ನಾನು ಈ ರೀತಿ ತುರಿದು ಇಟ್ಕೊಂಡಿನಿ. ಅದಕ್ಕೆ ಅಚ್ಕಾರದ ಪೌಡ್ರ್ 2 ಸ್ಪೂನು, ಸ್ವಲ್ಪ 2 ಸ್ಪೂನ್ ಶೇಂಗಾ ಆಯಿತು, ಒಂದು ಗಡ್ಡಿ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಕರ್ಬೇವು, ಕೊತ್ತಂಬರಿ. ನೋಡಿ, ಇವಾಗ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಇವಾಗ ಕ್ಲೈಮೇಟು ತಣ್ಣಗದಲ್ಲ, ಹಾಗಾಗಿ ಸ್ವಲ್ಪ ಮೆತ್ತ ಮೆತ್ತಗಾಗ್ಯದ. ಹಂಗಾಗಿ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಕತ್ತೀನಿ. ರೋಸ್ಟ್ ಮಾಡ್ಕೊಂಡು ತಗೊಳ್ಳಿ. ಸ್ವಲ್ಪ ಕೆಂಪು ಮೂಡಿನ ಮ್ಯಾಗ ಬರೋವರೆಗೂ ಮಾಡ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ. ಸ್ವಲ್ಪ ಇದು ಆಯಿತು. ಇವಾಗ ಕೊಬ್ಬರಿ ತಗೋಣ. ಕೊಬ್ಬರಿ ತಗೊಂಡು ಸ್ವಲ್ಪ ಕರಿಬೇವು ಒಂದು ಸ್ವಲ್ಪ ಗರಿಗೆರೆ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಣ. ಕರಿಬೇವು ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಸ್ವಲ್ಪ ಕೊತ್ತಂಬರಿನ ಹಾಕೋಣ, ಟೇಸ್ಟ್ ಆಗುತ್ತೆ. ಹಸಿ ಇದಿತ್ತಂದ್ರೆ ಮಾಡ್ಕೊಳ್ಳಿ, ಇಲ್ಲ ಒಣದಿದ್ರೆ ನೀವು ಹಾಗೇನೂ ಹಾಕ್ಬೋದು. ಮಿಕ್ಸಿ ಮಾಡ್ಕೋಣ ಕೊಬ್ಬರಿ. ಇವಾಗ ಹಾಕ್ತಾ ಇದ್ದೀನಿ. ಹುರಿದಿನಿ, ಮೊದಲೇ ಹುರಿದಿ ತೊಗೊಂಡಿನಿ ಶೇಂಗಾ, ಆಮೇಲೆ ಅಚ್ಕಾರದ ಪೌಡ್ರ್, ಆಮೇಲೆ ಜೀರಿಗೆ 1 ಸ್ಪೂನ್ ಜೀರಿಗೆ, ಆಮೇಲೆ ಕರ್ಬೇವು ಕೊತ್ತಂಬರಿ ರೋಸ್ಟ್ ಮಾಡಿ ಇಟ್ಕೊಂಡಿವಲ್ಲ ಇವನು ಹಾಕೋಣ. ಕರ್ಬೇವು ಕೊತ್ತಂಬರಿ ಈ ರೀತಿ ಫ್ರೈ ಮಾಡಿ ಹಾಕೊಂಡ್ರೆ ಸ್ವಲ್ಪ ಭಾಳ ದಿನ ಇಟ್ಟರು ಕೆಡಲ್ರಿ, ಚಟ್ನಿ ಚೆನ್ನಾಗಿರ್ತೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೋಣ. ಉಪ್ಪು ಹಾಕಿ ರುಬ್ಕೋಣ. ಫೈನಲ್ ಆಗಿ ರೆಡಿ ಐತೆ ನೋಡ್ರಿ ಚಟ್ನಿ ಪೌಡರ್. ಒಣ ಕೊಬ್ಬರಿ ಚಟ್ನಿ ಪೌಡರ್ ಮಾತ್ರ ಸೂಪರ್ ಆಗ್ಯದ್ರಿ. ನೀವು ಮಾಡ್ಕೊಂಡು ತಿನ್ರಿ, ಇಷ್ಟ ಆಗೇ ಆಗುತ್ತಾ. ಮಸ್ತ್ ಅಂದ್ರೆ ಮಸ್ತ್ ಬರ್ತದ. ಇಡ್ಲಿ, ಪೂರಿ, ಇಡ್ಲಿ, ದೋಸೆ ಜೊತೆ ಅನ್ನ, ಬಿಸಿ ಅನ್ನ, ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಚಟ್ನಿ ಪೌಡರ್. ನಾನು ಸಿಂಪಲ್ಲಾಗಿ ಮಾಡಿ ತೋರಿಸೀನಿ. ನಿಮಗೆ ಏನರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬಂದದ್ರಿ. ಟೇಸ್ಟ್ ಮಾತ್ರ ಸೂಪರ್ ಬರ್ತದ. ನೀವು ಮಾಡ್ಕೊಂಡು ಊಟ ಮಾಡಿರಿ ಮಸ್ತ್. ಎಲ್ಲ ರೀತಿ ಚಟ್ನಿ ಟೇಸ್ಟ್ ಮಾಡಿರಲ್ಲ, ಇದೊಂದು ರೀತಿ ಟೇಸ್ಟ್ ಮಾಡಿ. ಒಣ ಕೊಬ್ಬರಿ ಚಟ್ನಿ ಪೌಡರ್ ಮಸ್ತ್ ಇರ್ತದೆ. ಬೇಕಾದ್ರೆ ನೀವು ಇದ್ರ ಜೊತೆ ಹುಣಸೆ ಹಣ್ಣಾದರೂ ಹಾಕೋಬೋದು, ಹಾಗೇನೂ ತಿನ್ಬೋದು. ಮಸ್ತ್ ಬರ್ತದೆ ನೋಡ್ರಿ ಬಿಸಿ ಅನ್ನ ಜೊತೆ ಅಂತೂ, ಚಪಾತಿ ಜೊತೆ ಮಸ್ತ್. ಬನ್ನಿ ಟೇಸ್ಟ್ ಮಾಡೋಣ. ಪೌಡರ್ ಟೇಸ್ಟ್ ಮಾಡಿ ನೋಡೋಣ ಬನ್ನಿ, ಮಸ್ತ್ ಬರ್ತದ.
ಸೂಪರ್ ಆಗ್ಯದ್ರಿ ಚಟ್ನಿ. ನಾ ಹೇಳಿದ ಥರ ಮಾಡ್ಕೊಂಡು ತಿನ್ನಿರಿ, ಇಷ್ಟ ಆಗೇ ಆಗುತ್ತಾ. ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಾಗಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿಗಳು ನೋಟಿಫಿಕೇಶನ್ ಸಿಗ್ತದೆ, ನೀವು ತಕ್ಷಣವೇ ನೋಡ್ಬೋದು. ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಯಾರೆಲ್ಲ ನನ್ನ ರೆಸಿಪಿ ತಪ್ಪದೆ ನೋಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ, ಬಾಯ್.